ಪುರುಷ ರೋಗಿಗೆ ಯೂರಿನಲ್ ನೀಡುವುದು. Giving a urinal to a male patient. ಅನೇಕ ಗಂಭೀರ ಕಾಯಿಲೆಗಳಿಂದಾಗಿ ರೋಗಿಯು ತನ್ನ ಹಾಸಿಗೆಯಿಂದ ಕದಲಲು ಸಾಧ್ಯವಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ತನ್ನ ದೈನಂದಿನ ದೈಹಿಕ ಚಟುವಟಿಕೆಗಳಿಗಾಗಿ ರೋಗಿಗೆ ಬೇರೆಯವರ ಸಹಾಯವು ಬೇಕಾಗುತ್ತದೆ. ಮೂತ್ರ ವಿಸರ್ಜನೆ ಅಂದರೆ ಯೂರಿನೇಷನ್ಗಾಗಿ ಯೂರಿನಲ್ ಅನ್ನು ಪುರುಷ ರೋಗಿಗಳಿಗೆ ಬಳಸಲಾಗುತ್ತದೆ. ಇದು ರೋಗಿಯ ನೈರ್ಮಲ್ಯ ಮತ್ತು ಅನುಕೂಲತೆಯನ್ನು ಖಚಿತಪಡಿಸುತ್ತದೆ. ಈ ಪ್ರಕ್ರಿಯೆಗೆ ನಮಗೆ ಯಾವ ಯಾವ ವಸ್ತುಗಳು ಅವಶ್ಯಕವಾಗಿವೆ ಎಂದು ತಿಳಿಯೋಣ ಬನ್ನಿ. Urinal, gloves, mask, tissue paper ಅಥವಾ ಕಾಟನ್. ಬನ್ನಿ, ಈಗ ಈ ಪ್ರಕ್ರಿಯೆಯನ್ನು ಹೇಗೆ ನಡೆಸಲಾಗುತ್ತದೆ ಎಂದು ತಿಳಿಯೋಣ. ರೋಗಿಗೆ ಕಾರ್ಯವಿಧಾನವನ್ನು ವಿವರಿಸಿ. ರೋಗಿಯ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು ಕೋಣೆಯಲ್ಲಿ ಪರದೆಗಳನ್ನು ಎಳೆಯಿರಿ. ರೋಗಿಗೆ ಪ್ರತ್ಯೇಕ ಸ್ಥಳವನ್ನು ನೀಡಿ. ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಿರಿ ಮತ್ತು ಗ್ಲೋವ್ಸ್ ಹಾಗೂ ಮಾಸ್ಕ್ ಅನ್ನು ಧರಿಸಿ. ಯೂರಿನಲ್ ಕ್ಯಾಪ್ ತೆಗೆಯಿರಿ. ರೋಗಿಯ ತೊಡೆಗಳ ನಡುವೆ ಯೂರಿನಲ್ ಅನ್ನು ಸರಿಯಾಗಿ ಇರಿಸಿ. ಯಾವುದೇ ಸೋರಿಕೆಯಾಗದಂತೆ ರೋಗಿಯು ಆರಾಮವಾಗಿ ಮೂತ್ರ ವಿಸರ್ಜಿಸಲು ಯೂರಿನಲ್ ಅನ್ನು ಸರಿಯಾಗಿ ಹೊಂದಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ರೋಗಿಗೆ ಆರಾಮವಾಗಿ ಮೂತ್ರ ವಿಸರ್ಜಿಸಲು ಹೇಳಿ ಮತ್ತು ಈ ಸಮಯದಲ್ಲಿ ಅವರು ಆರಾಮವಾಗಿದ್ದಾರೆ ಎಂಬುದನ್ನು ಗಮನಿಸಿ. ಮೂತ್ರ ವಿಸರ್ಜನೆಯ ನಂತರ ಹತ್ತಿ ಅಥವಾ ಟಿಶ್ಯೂ ಪೇಪರ್ನ ಸಹಾಯದಿಂದ ರೋಗಿಯ ಜನನಾಂಗಗಳನ್ನು ಸ್ವಚ್ಛಗೊಳಿಸಿ. ಇದರಿಂದ ರೋಗಿಗೆ ಸಂಪೂರ್ಣವಾಗಿ ಸ್ವಚ್ಛವಾಗಿರುವ ಭಾಸವಾಗುತ್ತದೆ. ಸೋಂಕಿನ ಅಪಾಯವನ್ನು ತಪ್ಪಿಸಲು ಯೂರಿನಲ್ ಅನ್ನು ಖಾಲಿ ಮಾಡಿ ಮತ್ತು ಅದನ್ನು ಸರಿಯಾಗಿ ಸ್ಟೆರಿಲೈಸ್ ಮಾಡಿ. ಕಾರ್ಯವಿಧಾನ ಪೂರ್ಣಗೊಂಡ ನಂತರ ಗ್ಲೋವ್ಸ್ ಮತ್ತು ಮಾಸ್ಕ್ ಅನ್ನು ಡಿಸ್ಕಾರ್ಡ್ ಮಾಡಿ. ಗಮನಿಸಬೇಕಾದ ಯೋಗ್ಯ ಅಂಶಗಳು: ಮೂತ್ರದ ಬಣ್ಣ, ವಾಸನೆ ಅಥವಾ ಯಾವುದೇ ಇತರ ಅಸಹಜತೆಯ ಕಡೆಗೆ ಗಮನಹರಿಸಿ. ಒಂದು ವೇಳೆ ಅಸಾಮಾನ್ಯವೆಂದು ಕಂಡುಬಂದರೆ ತಕ್ಷಣ ಸೀನಿಯರ್ ಅಥವಾ ವೈದ್ಯರಿಗೆ ತಿಳಿಸಿ. ಕಾರ್ಯವಿಧಾನದ ಸಮಯದಲ್ಲಿ ಮತ್ತು ನಂತರ ರೋಗಿಗೆ ಯಾವುದೇ ಅನಾನುಕೂಲತೆ ಉಂಟಾಗದಂತೆ ನೋಡಿಕೊಳ್ಳಿ. ರೋಗಿಗೆ ಯಾವುದೇ ರೀತಿಯ ತೊಂದರೆಯಾಗುತ್ತಿದೆಯೇ ಎಂದು ಅವರಿಂದ ಕೇಳಿ ತಿಳಿಯಿರಿ. ರೋಗಿಯ ನೈರ್ಮಲ್ಯ ಮತ್ತು ಅನುಕೂಲಕ್ಕಾಗಿ ಯೂರಿನಲ್ ಅನ್ನು ಸರಿಯಾಗಿ ಬಳಸುವುದು ಬಹಳ ಮುಖ್ಯ. ಸರಿಯಾದ ತಂತ್ರ ಮತ್ತು ಮುನ್ನೆಚ್ಚರಿಕೆಗಳೊಂದಿಗೆ ಈ ವಿಧಾನವನ್ನು ನಿರ್ವಹಿಸುವುದು ರೋಗಿಗೆ ದೈಹಿಕ ಸೌಕರ್ಯವನ್ನು ಒದಗಿಸುವುದಲ್ಲದೆ ಅವರ ಮಾನಸಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ. ಇದು ರೋಗಿಯ ಆರೈಕೆ ಮತ್ತು ಆರೋಗ್ಯ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.